Kanchivaram sari, silk sari, cotton sari, sari sari sari, Kanchivaram sari, silk sari, cotton sari, Mysore silk sari, saris saris saris, Kanchivaram sari, Kanchivaram sari, sari sari saris,
ಹಾಗಳ ಯಪ್ಪ ಆತ ಕೂಗ್ತಾ ಇದ್ದಾನೆ. ಏನ ಯಾತ್ರವು ತಕೊಂಬಂದಿರೋದು ಬಾಯಿಲಿ?
saris saris Didi, saris saris,
ಓ ಸೀರೆನಾ? ಓ ಗೊತ್ತಾತ್ ಗೊತ್ತಾತ್. ಮತ್ತೆ ಸೀರೆ ಸೀರೆ ಅಂತ ಕೂಗು, ಇದ್ಯಾ ಸ್ಯಾರಿ ಸ್ಯಾರೀಸ್ ಅಂತ ಕೂಗ್ತೀಯ? ಆಯ್ ಇವಾಗತ್ತೆ.
pure cotton saris, Kanchivaram saris, देखो.
ಓ ಕನ್ನಡ ಬರಲ್ವಾ? ಹಾಂ ಭಯ್ಯ ಭಯ್ಯ ಭಯ್ಯ, ಇಳಿಸು ಇಳಿಸು, ಕೆಳಕ್ಕೆ ಕೆಳಕ್ಕೆ, ದೇಕೋ ದೇಕೋ ಕೆಳಕ್ಕೆ.
ओपन करो सैरीस ओपन।
ಭಯ್ಯ ಭಯ್ಯ ತಾಂತೀವಿ, ಓಪನ್ ಕರೋ ಓಪನ್ ಕರೋ. ಹ್ಞೂ ಸರಿ, ಎಲ್ಲ ಓಪನ್ ಮಾಡಿ ತೋರ್ಸು ಭಯ್ಯ, ತೋರ್ಸು, ಓಪನ್ ಕರೋ ಓಪನ್ ಕರೋ, ತೋರ್ಸು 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 ತೋರ್ಸು. ಹ್ಞೂ ಕನ್ನಡ ಬರಲ್ವಾ? ಯಾವ ಯಾವೂರು ಬೈಯಿಂದು? ಯಾವರು ಈ ನಿಮ್ಮದು? ಯಾವೂರು? ಊರು ಊರು ಊರು. ಆಗಲ್ಲ, ಯಾತ ತಾಮ್ತಾ ಇದ್ದಾಳೆ ನಮ್ಮ ಜಯಕ್ಕಯ್ಯ? ಯಾತ ತಾಮ್ತಾ ಇದೆಯಲ್ಲ ತಾಯಿ? ಸೀರೆ ಬಂದವ ಕಣೆ ಲಸ್ಮಕ್ಕ, ಬಾ ತಾಕ ಬಾ. ಅಯ್ಯ ಅಲ್ಲೇ ನಿನ್ಕಣೆ ಆತು ಅಂತೀಯ, ಬಾ ತಾಕ ಬಾ. ಅಯ್ಯೋ ದೇವ್ರಿ, ಸೀರೆ ಬಂದವೆ, ನಾನು ತಾಮನ ಅಂತ ಹೇಳಿ ಇಳಿಸ್ದೆ. ಈ ಅಪ್ಪಗೆ ಕನ್ನಡ ಬರೋದೇ ಇಲ್ಲ ಹೋಗತ್ತ. ಹ್ಞೂ ಅದಕ್ಕೇನೆ ನಾನೊಂದಿಟ್ಟು ಹಂಗಾರ್ಧ ಬರ್ಧ ಮಾತಾಡ್ತೀನಿ. ಹ್ಞೂ ನನಗೆಲ್ಲ ಭಾಷೆ ಬರುತ್ತೆ ಕಣೆ ಲಸ್ಮಕ್ಕ, ಅದಕ್ಕೇನೆ ಬಯ್ಯ ಬಯ್ಯ ತೋರ್ಸು ಓಪನ್ ಮಾಡು ಅಂತ ಹೇಳ್ತಾ ಇದೀನಿ. ಬಾ ಓಪನ್ ಮಾಡುತ್ತೆ ಬಯ್ಯ ಬಯ್ಯ ಬಯ್ಯ. ನಾನೊಂದು ಲಸ್ಮಕ್ಕ ಒಂದು, ನಾವು ತಗೊಂತೀವಿ. ಹ್ಞೂ ತುಮಾರ ಸ್ಯಾರಿ ಓಪನ್ ಕರೋ, ನಾವು ನೋಡ್ತೀವಿ. ಯಾಕ್ ತಾಯಿ ಅಯ್ಯಪ್ಪನ ಭಾಷೆ ಮಾತಾಡ್ದಂಗೂ ಅಲ್ಲ, ಕನ್ನಡ ಮಾತಾಡ್ದಂಗೂ ಅಲ್ಲ, ನೀನು ಅರ್ಧ ಬರ್ಧ ಮಾತಾಡ್ತೀಯ. ಭಯ್ಯ ಭಯ್ಯ ಸೀರೆ ಓಪನ್ ಮಾಡಿ ತೋರಿಸ್ಬೇಕಂತೆ, ತೋರ್ಸು ನಮ್ ಜಯ ಹಂಟಿಗೆ.
ओ तुम्हारा नाम जया आंटी?
ಹಾ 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 ತುಮಾರ ನಮ್ ಜಯ ಹಂಟಿ, ಜಯ ಹಂಟಿ, ಜಯ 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 ಜಯಶ್ರೀ ಜಯಶ್ರೀ ಅಂತ ಚೆನ್ನಾಗಿ ಮಾತಾಡ್ತೀಯಮ್ಮ. ಎಲ್ಲ ಭಾಷೆ ಕಲ್ತಿದೀಯ, ಅಲ್ಲೇ ಇಂಗ್ಲೀಷನ್ನು ಕಲ್ತಿದೀಯ, ಎಲ್ಲ ಇದ್ಯಾದ ಇನ್ನು ಈ ಭಾಷೆನೂ ಕಲ್ತಿದೀಯ, ಎಲ್ಲ ಭಾಷೆ ಕಲ್ತಿದೀಯಮ್ಮ. ಹ್ಞೂ ಹ್ಞೂ ಬರುತ್ತೆ ಬರುತ್ತೆ, ನನಗೆಲ್ಲ ಭಾಷೆ ಬರುತ್ತೆ ಕಣ ಲಸ್ಮಕ್ಕ, ಇಂಥದ್ದು ಬರಲ್ಲ ಅಮ್ಮಂಗಿಲ್ಲ. ಹ್ಞೂ ಭಯ್ಯ ಕಾನ ಕಾಯ ಕಾನ ಕಾನ ತಿಂಡಿ ತಿನ್ಕೊಂಡು ಬಂದ ಕಾನ ಕಾನ.
नहीं माँ नहीं, होटल को होटल जाता है, तिंडी नाश्ता हो गया।
ಓ ಹೋಟ್ಲ್ ತಕ್ಕ ಹೋಗಿದ್ರಾ? ನಮ್ಮ ಹೋಟ್ಲ್ ತಕ್ಕಿ. ಹ್ಞೂ ನಮ್ಮದೇ ಅದು ಹೋಟ್ಲು, ನಾನೇ ಪಕಡ ಮಾಡ್ತೀನಿ, ಆಮ್ಲೆಟ್ ಮಾಡ್ತೀನಿ, ಮೊಟ್ಟೆ ಬೇಯಿಸ್ತೀನಿ. ಹಾಂ ನಮ್ಮದೇ ನಮ್ಮದೇ ಹೋಟ್ಲ್ ಅದು. ಅಯ್ಯಪ್ಪ ಆತ ಹೇಳ್ತಾನು, ಇವಳು ಯಾಕೆ ಮಾತಾಡ್ತಾಳು? ಹ್ಞೂ ಆಗ ತೆಗ್ದ ನೋಡು, ಸೀರೆ ಸೆನಕೈದಾವ ಕಣು, ಕಲ್ ಕಲರಿನ ಸೆನಕೈದಾವಿ. ಭಯ್ಯ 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 ಸೂಪರ್ ಸೂಪರ್. ಇನ್ನು ಬೇರೆ ಬೇರೆ ಕಲರ್, ದೂಸರಾ ಕಲರ್ ದೂಸರಾ ಕಲರ್ ಓಪನ್ ಕರೋ ಭಯ್ಯ, ಓಪನ್ ಕರೋ ಓಪನ್. ತಾಯಿ ಎಲ್ಲ ಭಾಷೆ ಮಾತಾಡ್ತೀಯ ಅಲ್ಲ, ಈ ಭಾಷೆ ಯಾವಾಗ ಕಲ್ತೆ ತಾಯಿ? ಏ ಲಸ್ಮಕ್ಕ, ನನಗೆಲ್ಲ ಭಾಷೆ ಬರುತ್ತೆ. ಹ್ಞೂ ನಾನು ನೋಡು ಎಲ್ಲ ಕಲ್ತ್ಕೊಂತೀನಿ ನೋಡು. ಭಯ್ಯ ಎಲ್ಲ ನನಗೆ ತೋರಿಸ್ತಾ ಐತೆ ನೋಡು, ಭಯ್ಯಾಗೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಐತಿ. ಹ್ಞೂ ಅದೇ ಭಯ್ಯ ನಾನು ಹೇಳ್ತಾ ಇರೋದು ನಿನಗೆ. ಹಚಾ ಹೈ ಹಚಾ ಹೈ.
मालूम नहीं माँ, मालूम नहीं।
ಯಾತ್ಲಸ್ಮಕ ಯಾತ ನಮ್ಗೆ ಎಮ್ಮೆ ಯಾತ ಕಸಿ ಪಿಸಿ ಕಸಿ ಪಿಸಿ ಅಂತ ಮಾತಾಡ್ತಾ ಇದ್ದಾಳೆ. ಏ ಯಾತನ ಸೀರೆ ಮಾರೋರು ಬಂದವ್ರೆ, ಅವ್ರಿಗೆ ಕನ್ನಡ ಬರಲ್ವಲ್ಲ, ಹಾಕಿನಿ ಅವ್ರ ತಂಗ ಕೈಯ ಅರ್ಧ ಬರ್ಧ ಮಾತಾಡ್ತಾ ಇದ್ದಾಳೆ. ಹ್ಞೂ <laughs> ಏನಾಗಿ ತೀರಾ ಒಪ್ಪುಟ ಕಲ್ತ್ ಬಿಟ್ಟವಳೆ ಅಮ್ಮಂಗೆ ಮಾತಾಡ್ತಾ ಇರೋದು ನೋಡ, ಅರ್ಧ ಬರ್ಧ ಅರ್ಧ ಬರ್ಧನ. ಹ್ಞೂ ಅವ ಯಾತ ಹೇಳಿರ ಅವಳೆ ಆತ ಹೇಳ್ತಾಳೆ ನೋಡಲ್ಲಿ. ಅವತ್ತು ಬಂದಿದ್ನಲ್ಲ ಇಂಥನೊಂದು ಅಯ್ಯಪ್ಪ, ಹ್ಞೂ ಸೀರೆ ತಗೊಂಡು ಬಂದಿರ್ಲಿಲ್ವೇ? ಕನ್ನಡ ಬರಲ್ಲ ಇವ್ರಿಗೆ. ಹ್ಞೂ ನಮ್ಮೂರಿನ ಭಾಷೆ ಬರಲ್ಲ ಇವ್ರಿಗೆ. ಇವರು ಅದ್ಯಾವ್ದೋ ಬೇರೆ ಭಾಷೆ ಮಾತಾಡ್ತಾರೆ, ಮಾ ಇವ್ ಭಾಷೆ ನಮಗೆ ಬರಲ್ಲ. ಇವ್ರ ತಂಗ ಸುಮ್ಮನೆ ಮಾತಾಡ್ತಾ ಇದ್ದಾಳೆ. ನಾವು ಹೋಟ್ಲಿಕ್ಕಿದೀವಿ, ಪಕಡ ಹಾಕಿದೀವಿ ಅಂತ ಹೇಳಿ ಇವ್ರ ತಗೋ ಬಿಡ್ತಾ ಇದ್ದಾಳೆ ಸುಮ್ಮನೆ ಪುಂಗಿನ. ಹ್ಞೂ ನಾವು ಹೋಟ್ಲಿಕ್ಕಿದೀವಿ, ನಾನು ಕಾಪಿ ಮಾಡ್ತೀನಿ, ಆಮ್ಲೆಟ್ ಮಾಡ್ತೀನಿ ಅಂತ ಹೇಳಿ ಇವ್ರ ಇವ್ರ ತಗೋನು ಸುಮ್ಮನೆ ಪುಂಗಿ ಬಿಡ್ತಾ ಇದ್ದಾಳೆ. ಅಜ್ಜಿ ಬಾ ತಕ ಬಾ, ಅಯ್ಯ ಸುಮ್ಮನೆ ನಿಂತ್ಕೊಂಡು ನೋಡ್ತೆ ಬಾ, ಚೆನ್ನಾಗಿದಾವ ನಿನ್ನಂತಳಗಿ. ಹ್ಞೂ ಚೆನ್ನಾಗಿದಾವ ಕಣ, ಕಲರ್ ನೋಡಂಗೆ ಹೆಂಗೈತಾವಿ. ಹ್ಞೂ ಚೆನ್ನಾಗಿದಾವಿ. ರೇಟ್ ಎಷ್ಟು ಭಯ್ಯ? ಈ ಸೀರೆದು ರೇಟ್ ಕೌನ್ ಹೈ ಕೌನ್ ಹೈ ಭಯ್ಯ, ಕೌನ್ ಕೌನ್ ರೇಟು ಕೌನ್? ಎಲ್ಲ ಅರ್ಥ ಆಗುತ್ತೆ ನಂಗರಿ ಅಕ್ಕ, ನಿನಗೆಲ್ಲ ಭಾಷೆ ಬರುತ್ತೇನು? ಹ್ಞೂ ನನಗೆಲ್ಲ ಬರುತ್ತೆ ಲಸ್ಮಕ್ಕ. ಹ್ಞೂ ನೋಡಿ ಈಗ ನಮ್ಮ ಭಯ್ಯ ಹೇಳ್ತಾ ಇರೋದೆಲ್ಲನ ಅಲ್ವಾ ಭಯ್ಯ? ಭಯ್ಯ ಭಯ್ಯ ನಾನು ಮಾತಾಡಿಂಗು ನಿನಗೆಲ್ಲ ಅರ್ಥ ಹಾಗಿಂಗು?
दीदी नहीं माँ, नहीं माँ, नहीं।
ಏ ನನ್ನ ಹೆಸರು ನಹೀಮಾ ಅಲ್ಲ, ಹ್ಞೂ ನನ್ನ ಹೆಸರು ಜಯ ಜಯ ಜಯಶ್ರೀ ಜಯಶ್ರೀ ಅಂತ ನನ್ನ ಹೆಸರು. ಹ್ಞೂ ಮಹಿಮಾ ಅಲ್ಲ, ಮಹಿಮಾ ಅಲ್ಲ, ನಹೀಮಾ ಅಲ್ಲ. ಯಾಕ್ ತಾಯಿ ಹಿಂಗೆ ಮಾತಾಡ್ತಾ ಇದ್ದೀರಾ? ಏ ಸೀರೆ ತಕೊಂತಾ ಇದೆಯೇನು? ಬಾರ್ ತಾಯಿ ತಕ ಬಾರಿ, ಮಸ್ತ ಸೀರೆ ಬಂದವೆ. ಹ್ಞೂ ಕಾಂಚೀಪುರಂ ಸೀರೆ, ಮೈಸೂರು ಸಿಲ್ಕ್ ಸ್ಯಾರಿ, ಕಾಟನ್ ಸೀರೆ ಎಲ್ಲ ತಕೊಂಬಂದೆ ತಗೊಂಡೆ ಬಾ ತಕ ಬಾ. ಭಯ್ಯ ಅಚ್ಚಾ ಹೈ ಲಡ್ಕಿ ಅಚ್ಚಾ ಹೈ. ಸುಮ್ಮನೆ ನೋಡ್ತಾರೆ ಮನೆಗೆ ಜಾತಾ ಹೈ ಜಾತಾ ಹೈ. ಹ್ಞೂ ನೋಡಿ ಮನೆಗೆ ಹಾಗೆ ಹೋಗ್ತಾರೆ ಭಯ್ಯ, ಹಾಗೆ ಹೋಗ್ತಾರೆ. ಹ್ಞೂ ತಗೊಂಬನ ಅಂಬಲ್ಲ, ನೀವು ಮಾರಕ್ಕೆ ಬಂದಿದ್ರೆ ತಗೋಬೇಕು, ಬೈತಾಗೆ ವ್ಯಾಪಾರ ಮಾಡಬೇಕು, ವ್ಯಾಪಾರ ಕರೋ ಅಂತ ಹೇಳಿ. ನಿಹಿಮ ನಹಿಮ.
ओके माँ, सैरीस अच्छा है, अच्छा है। ओ दूसरा कलर में पड़को, यू देखो देखो देखो।
ತಾಮ್ತಿ ತಾಮ್ತೀವಿ ತಾಮ್ತೀವಿ. ಹ್ಞೂ ದೂಸರಾ ಕಲರ್ ದೂಸರಾ ಕಲರ್ ಕಲರು ತೆಗ್ ತೆಗ್ದು ಹಾಕು, ದೂಸರಾ ಕಲರ್ ದೂಸರಾ ಕಲರು ಹಿಂಗೆ ಬ್ಯಾಗ್ಗಳಿಂದ ತೆಗೆದು ಮ್ಯಾಕೆ ಹಾಕು. ದೂಸರಾ ಕಲರ್ ದೂಸರಾ ಕಲರ್ ಕಲ್ ಕಲರ್ ಕಲ್ ಕಲರ್ ಭಯ್ಯ ಕಲ್ ಕಲರ್, ಇನ್ನು ಬೇರೆ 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 ದೂಸರಾ ಕಲರ್ ದೂಸರಾ ಕಲರ್. <laughs> ಚೆನ್ನಾಗಿ ಮಾತಾಡ್ತೀಯಮ್ಮ, ಅರ್ಧ ಕನ್ನಡ ಅರ್ಧ ಹಿಂದಿ. ಏನು ತಾಯಿ ಹ್ಞೂ ಏನು ಮಾತಾಡ್ತೀಯ? ಬರ್ದಿಲ್ಲದ್ಮೇಲೆ ಯಾಕೆ ಮಾತಾಡ್ತೀಯ ಅರ್ಧ ಬರ್ದನ? ಏ ನಿಮ್ಗೆ ಯಾವೂ ಬರಲ್ಲ. ಹ್ಞೂ ನಿಮ್ಗೆ ಯಾಕೆ ಬರುತ್ತೆ? ನಿಮ್ಗೆ ಅದು ಮಾತಾಡೋಕೆ ಬರಲ್ಲ ಮುಂದಕ್ಕೆ ಸುಮ್ಮನೆ ಮಾತಾಡಬಾರ್ದು ನೀನು. ನಿನ್ಗೆ ಯಾಕೆ ಬರುತ್ತೆ ಹೇಳು? ಹ್ಞೂ ಅಲ್ಲ ನಿನಗೆ ಅರ್ಧ ಬರ್ದ ನಾನು ಮಾತಾಡೋಕೆ ಬರಲ್ಲ ನನಗೆ. ಅಯ್ಯಪ್ಪ ಹೇಳೋದು ಅಲ್ಲ ಅರ್ಥ ಆಗುತ್ತೆ. ನನ್ನ ಮಟ್ಟಿಗೆ ನಾನು ಮಾತಾಡಿ ನೋಡ ನೀನು. ನಾನು ಎಲ್ಲ ಭಾಷೆ ಮಾತಾಡ್ತೀನಿ, ಹ್ಞೂ ಎಲ್ಲ ಒಂದೊಂದು ಸುಸ ಕಲ್ತಿದ್ದೀನಿ, ಎಲ್ಲ ಮಾತಾಡ್ತೀಯ ನಂಗಾರೆ. ತಗೊಳ್ತಾ ಎಗಳೆ ಕೆಂಪ ಚೆನ್ನಾಗಿ ಇಟ್ಕೊಂಡು ಇದು ಚೆನ್ನಾಗೈತಿ ಇದು. ಈಗ ಇದು ಇದು ಈ ಕಡೆಗೆ ಐತಲ್ಲ ಅಪ್ಪನ ಮಗಳ ಫಸ್ಟ್ನೇ ಇದು, ಆಗ ಕಲರ್ ಚೆನ್ನಾಗಿ ಇಟ್ಕೊಂಡು. ಹ್ಞೂ ಬಲ್ ಚೆನ್ನಾಗಿ ಕಾಮತ್ತೆ ನಿನಗೆ. ಯಾರು ತಕಮದು ಇಳಿಸಿದೆಯಲ್ಲ, ತಕೊಳ್ತಾ ಇರಪ್ಪನ. ಹ್ಞೂ ಸುಮ್ಮನೆ ಅಂತ ಮಾತಾಡದ್ದೇ ಆತು. ಭಯ್ಯ ಕೌಂಟ್ ರೇಟ್ ಕೌಂಟ್ ರೇಟ್ ಏಕಿ ಸ್ಯಾರಿ ಕೌಂಟ್ ರೇಟ್ ಕೌಂಟ್ ರೇಟ್?
Nine hundred nine hundred thousand ನಾವು ನೈನ್ ಹಂಡ್ರೆಡ್.
ಭಯ್ಯ ಜಾದಾ ಹೈ ಜಾದಾ ಹೈ. ಹಾಂ, ಜಾದಾ ರೇಟ್ ಹೇಳ್ತಾ ಇದೆಯಾ ನೀನು? ಹ್ಞೂ, ಜಾದಾ ರೇಟ್ ನಹಿ ಮಾ, ನಹಿ ನಹಿ ನಹಿ, ಜಾದಾ ರೇಟ್ ಹೇಳ್ಬೇಡ ನೀನು. ಹ್ಞೂ ಹ್ಞೂ ಬೋಲೋ, ಕರೆಕ್ಟ್ ರೇಟ್ ಬೋಲೋ ಭಯ್ಯ, ಕರೆಕ್ಟ್ ರೇಟ್ ಬೋಲೋ. ಅಯ್ಯ, ಅವ್ರು ಯೋಟ್ ಹೇಳ್ತಾರ, ಅವ್ರು ಯಪ್ಪ ಯೋಟ್ ಹೇಳಿದ್ದು ಯಾಕ? ನೀನು ಸುಮ್ಮನೆ ಮಾತಾಡಬೇಡ. ಅವ್ರು ಯೋಟ್ ಹೇಳ್ಯಾರ ಫಸ್ಟ್ ಕೇಳಿಸ್ಕ. ಹ್ಞೂ, ಎರಡು ಸಾವಿರ ಅಂತ ಯಾತಕಂತ ಯಾರನ್ನ ಗೊತ್ತಿರೋರ್ನ ಕರ್ಕೊಂಬ ಸುಮ್ಮನೆ. ಹ್ಞೂ, ಇವಾಗ ತಾಮ ತಕ ಬಿಡಲ್ಲ ಯಪ್ಪ. ತಾಂತ್ಯ ಈಗ ಒಂದು ಸಾವಿರ ರೂಪಾಯಿ ಹೇಳ್ತಾ ಐತೆ ನೋಡು. ಹ್ಞೂ, ಸಾವಿರ ರೂಪಾಯಿ ಹೇಳ್ತಾ ಇರೋದು ನಾ ಎರಡು ಸಾವಿರ ರೂಪಾಯಿ ಅಂತ ನೀನು ಹೇಳ್ತಾ ಇದೀಯ. ಏ, ಸಾವಿರ ರೂಪಾಯಿ ಕಕ್ಕೋ. ಅಲ್ಲ, ನಾನು ಸುಮ್ಮನೆ ಹಂಗಂದೆ, ನನಗೂ ಗೊತ್ತಿಲ್ಲ ಸ್ಮಕ. ಹ್ಞೂ, ತೌಸಂಡ್ ತೌಸಂಡ್ ಅಂದರೆ ಒಂದು ಸಾವಿರ ಅಂತ ನನಗೂ ಗೊತ್ತು ಕಣೆ. ಅಯ್ಯ, ನಾನು ಎಲ್ಲ ಇಂಗ್ಲೀಷು ಎಲ್ಲ ಕನ್ನಡ ಓದ್ ಬಿಟ್ಟಿರಲ್ಲ ನಾನು. ಹ್ಞೂ, ಎಲ್ಲ ನನಗೂ ಗೊತ್ತಾಗುತ್ತೆ. ಹ್ಞೂ ಭಯ್ಯ, ಕರೆಕ್ಟ್ ರೇಟ್ ಬೋಲೋ, ಕರೆಕ್ಟ್ ರೇಟ್. ಹ್ಞೂ, ಚೌಕಾಸಿ ನಕ್ಕೋ, ಚೌಕಾಸಿ. ಸುಮ್ಮನೆ ವ್ಯಾಪಾರ ಸುಮ್ಮನೆ ಜಾದ ರೇಟ್ ಮಾಡಿದ್ರೆ ವ್ಯಾಪಾರ ನಹಿ, ವ್ಯಾಪಾರ ನಹಿ, ವ್ಯಾಪಾರ ಇಲ್ದಂಗಾಗುತ್ತೆ ಜಾಸ್ತಿ ರೇಟ್ ಮಾಡಿದ್ರೆ ನೀನು. ಹ್ಞೂ, ಕರೆಕ್ಟ್ ರೇಟ್ ಬೋಲೋ ಭಯ್ಯ, ಕರೆಕ್ಟ್ ರೇಟ್ ಬೋಲೋ. <laughs> ತಕ ತಕ ಮತ್ತೆ ಜಲ್ದಿ. ಹ್ಞೂ, ಯಾವ ಕಲರ್ ತಂಬ್ತಿ? ಕೆಂಪನ್ ತಂಬ್ತಿ, ಹಸ್ರು ತಂಬ್ತಿ? ಆಗ ಲೈಟ್ ಪಿಂಕ್ ಐತಲ್ಲ, ಅದು ಚೆನ್ನಾಗೈತೆ ನೋಡು. ಹ್ಞೂ, ಲೈಟಾಗಿರೋ ಕಲರ್ ಚೆನ್ನಾಗೈತಿ. ಏನು ಲೈಟ್ ಕಲರ್ ಪೈಟ್ ಕಲರ್ ತಾಮಲ್ ತಾಯಿ, ನಾನು ಎದ್ದಡಿಯ ಅಂತ ಕಲರ್ ತಕೊಂಬದು. ಹ್ಞೂ, ಈಗ ಇಂಥ ಕಲರ್ ನಾನು ತಾಮಲ್ಲ. ಹ್ಞೂ, ರೋಷ್ಣ ಕಲರು, ಕೆಂಪನವು, ಗುಲಾಬಿ ಕಲರು, ನೀಲಿ ಕಲರು, ಗಿಣಿ ಹಸ್ರು ಕಲರು ಅಂತ ತಾಮದು. ನಾನು ಗಿಣಿ ಹಸ್ರು ಕಲರ್ ಹುಡ್ಕೋಬೇಕು, ಹಂಗೆ ಎದ್ದಡಿಬೇಕು. ಅಲ್ಲಿ ಬರ್ತಾ ಇರೋದು ಯಾರು ಅಂದ್ರೆ ನೋಡ್ಬೇಕು ಹಂಗೇನೆ. ನಾನು ನನ್ನೇ ನೋಡ್ಬೇಕು, ಇದೇನೆ ತಾಯಿ ಕಣ್ಣು ಮಂಜುಬಾಯಿ ಅಂತ ಸೀರೆ ಉಡ್ಕೊಂಡು ಜಯಮ್ಮ ಅಂತ. ಹ್ಞೂ, ನಾನು ಅಲ್ಲಿ ಯಾರು ಬತ್ ಅಲ್ಲಿ ಅಲ್ಲೆಲ್ಲನೂ ಬರ್ತಾ ಇದೆ ಜಯಮ್ಮ ಬರ್ತಾ ಇದ್ದಾಳೆ ಅಂತ ಗೊತ್ತಾಗ್ಬೇಕು ನಾನು ಅಂತ ಕಲರ್ ಹುಡ್ಕೊಂಬೋದು. ಏ ತಾಯಿ, ಮುಸ್ರೆ ಬಟ್ಟಿದ್ದಂಗಿರ್ತಾವೆ ಲೈಟ್ ಕಲರು, ಮುಸ್ರೆ ಬಟ್ಟಿದ್ದಂಗಿರ್ತವೆ. ಹ್ಞೂ, ಸೀರೆ ಅಮ್ಮಂಗಿರಲ್ಲ. ತಕ ತಕ, ಆಮೇಲೆ ಮಾತಾಡುವಂತ ತಕ. ಹ್ಞೂ, ರಪ್ಪನ್ ತಕ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಮೀನಪ್ಪ ಜಯಮ್ಮ ಅರ್ಧ ಬರ್ಧ ಸೀರೆ ವ್ಯಾಪಾರ ಮಾಡೋರ್ತಾಗಿ ಸುಮ್ಮ ಬಿಡ್ತಾ ಇದ್ದಾಳೆ. ಹ್ಞೂ, ನಾವು ಅಂಗಡಿ ಮಾಡಿದ್ವಿ, ಆಮ್ಲೆಟ್ ಮಾಡ್ತೀನಿ ಅಂತ ಹೇಳಿ ಅವ್ರ ತಾವು ಹೇಳ್ತಾಳೆ. ಹ್ಞೂ, ಅರ್ಧ ಬರ್ಧ ಮಾತಾಡ್ತಾಳೆ ಹಿಂದಿನ. ಹ್ಞೂ, ಅರ್ಧ ಬರ್ಧ ಮಾತಾಡ್ತಾಳೆ ಹಿಂದಿ ಭಾಷೆನ ನೋಡ್ರಿ. ಹ್ಞೂ, ಇಂಥದ್ದು ಬರಲ್ಲ ಅಮ್ಮಂಗಿಲ್ಲ, ಇಂಥದ್ರ ಬಿಲ್ಡಪ್ ಕೊಡಲ್ಲ ಅಮ್ಮಂಗಿಲ್ಲ. ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.